ಸ್ವಂತ ಮನೆ ಕಟ್ಟೋ ಯೋಗ ಇದೆಯಾ ಅಂತ ಜಾತಕದಲ್ಲಿ ತಿಳ್ಕೋಬೇಕು. ಬಾಡಿಗೆ ಮನೆಯಲ್ಲೇ ಅವ್ರಿಗೆ ಏನಿದೆಯೋ ಅದರಲ್ಲೇ ಸಂತೃಪ್ತಿಯನ್ನು ಹೊಂದುತ್ತಾ ಬಾಡಿಗೆ ಮನೆಯಲ್ಲೇ ಕಾಲನ್ನು ಕಳೀತಾರೆ. ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನನ್ನ ಗುರುಗಳಿಗೆ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ದಿವ್ಯಾ. ಸೊ ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋದು ಸ್ವಂತ ಮನೆ ಯೋಗ ಇದೆಯಾ? ಸೊ ನೋಡಿ, ಈ ಒಂದು ರೀಸೆಂಟ್ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಮಿಡಲ್ ಕ್ಲಾಸ್ ಪೀಪಲ್ಗೆ ಅಂದರೆ ನಮ್ಮದೇ ಆದಂಥ ಒಂದು ಸ್ವಂತ ಮನೆ, ಅದು ಚಿಕ್ಕದಾದರೂ ಸರಿ ಇರಬೇಕು ಅಂತ ಎಲ್ಲರ ಆಸೆ. ಸೊ ಆಸೆ ಇದ್ದರೆ ಸಾಕಾಗುತ್ತಾ? ನಿಮಗೆ ಆ ಯೋಗ ಇದೆಯಾ? ನೀವು ಮಾಡೋಕ್ಕೆ ರೆಡಿ ಇದ್ದೀರಾ? ಅದನ್ನು ತಿಳ್ಕೊಬೇಕಾಗತ್ತೆ. ಯಾವಾಗಲೂ ಬಾರ್ ಬಾಡಿಗೆ ಮನೆಯಲ್ಲೇ ಅವ್ರಿಗೆ ಏನಿದೆಯೋ ಅದರಲ್ಲೇ ಸಂತೃಪ್ತಿಯನ್ನು ಹೊಂದುತ್ತಾ ಬಾಡಿಗೆ ಮನೆಯಲ್ಲೇ ಕಾಲನ್ನು ಕಳೀತಾರೆ. ಅಷ್ಟೇ ಅಲ್ದಿರ ಈಗ ನಾವು ಆಲ್ರೆಡಿ ಸ್ವಂತ ಮನೇಲಿದ್ದೀವಿ, ನಾ ಆದರೆ ನಮಗೆ ಶುಕ್ರ ಉಚ್ಚ ಇದೆ, ಈಗೇನು ಮಾಡಿ ಹೇಳ್ತೀರಾ ಅಂತಂದಾಗ ನೋಡಿ, ಬಾಡಿಗೆ ಮನೆ ನೀವು ಆಲ್ರೆಡಿ ಸ್ವಂತ ಮನೇಲಿದ್ದರೆ ನಿಮಗೆ ಬರುವಂತಹ ಅಂದರೆ ನಿಮ್ಮ ಸಂಬಂಧಿಕರು, ಎಕ್ಸಾಂಪಲ್ ಮಗ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಮಗಳು ಅಳಿಯ ಆಗಿರ್ಬೋದು, ಈ ಥರ ಅವರ ಒಂದು ಪ್ರಭಾವದಿಂದ ನೀವು ನಿಮ್ಮ ಸ್ವಂತ ಮನೆಯನ್ನು ಬಿಟ್ಟು ಮತ್ತೆ ಬಾಡಿಗೆ ಮನೆಗೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಫಸ್ಟು ನೀವು ಸ್ವಂತ ಮನೆ ಕಟ್ಟೋ ಯೋಗ ಇದೆಯಾ ಅಂತ ಜಾತಕದಲ್ಲಿ ತಿಳ್ಕೋಬೇಕು. ಅದರ ಜೊತೆಗೆ ಕಟ್ಟಿರೋರು ಸ್ವಂತ ಮನೆನ ಕಳ್ಕೊಳ್ತೀರಾ ಇಲ್ಲ ಅಂತಲೂ ಜಾತಕದಲ್ಲಿ ತಿಳ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಸ್ವಂತ ಮನೆಯ ಬಗ್ಗೆ ಇನ್ನಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಏನಾದರೂ ಇದ್ದರೆ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ like, share and subscribe. Thank you.